Hi viewers, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಕ್ವಿಕ್ಕಾಗಿ, ಈಸಿಯಾಗಿ, ಟೇಸ್ಟಿಯಾಗಿರೋ ಒಂದು ಟಾಫಿ ಮಾಡಿ ತೋರಿಸ್ತೀನಿ ನಿಮಗೆ. ಅದು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಮಾಡಲೇಬೇಕು. ಸಂಡೇ ಇವತ್ತು ಮಕ್ಕಳಿಗೆ ಮನೇಲಿ ಮಾಡಿಕೊಡಿ. ವಿತಿನ್ 5 ಟು 10 ಮಿನಿಟ್ಸ್ ಒಳಗೆ ಆಗಿಬಿಡುತ್ತೆ. ಈಗ ಕಡಲೆಕಾಯಿ ಬೀಜನ ಒಂದು ಸ್ವಲ್ಪ, ಒಂದು ಅರ್ಧ ಕಪ್ಪು, ಸಣ್ಣ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದ ಮೇಲೆ ಅದರದ್ದು ಸಿಪ್ಪೆಲ್ಲ ತಣ್ಣಗಾದ್ಮೇಲೆ ಸಿಪ್ಪೆಲ್ಲ ತೆಗೆದು ಅದನ್ನ ಕ್ಲೀನ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಪೇಪರ್ ಅವಲಕ್ಕಿ, ಅದಿಲ್ಲ ಅಂದರೆ ಮಾಮೂಲಿ ಅವಲಕ್ಕಿನೇ ತೊಗೊಳ್ಳಿ. ಅದು ಅರ್ಧ ಕಪ್ ತೊಗೊಂಡಿದ್ದೀನಿ ಸಣ್ಣ ಕಪ್ಪಲ್ಲಿ. ಅದನ್ನು ಕೂಡ ಬಾಣಲಿಲಿ ಬಿಸಿ ಮಾಡಿ ಅದನ್ನು ಸ್ವಲ್ಪ ಆರಕ್ಕೆ ಇಡಿ. ಆಮೇಲೆ ಪೌಡ್ರ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ತರಿ ತರಿಯಾಗಿ ಕಡಲೆಕಾಯಿ ಬೀಜನ ಪೌಡ್ರ್ ಮಾಡ್ಕೊಳ್ಬೇಕು ಮಿಕ್ಸಿಲಿ. ಆಮೇಲೆ ಈ ಅವಲಕ್ಕಿನ ಕೂಡ ಈ ಥರ ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇದು ಬೆಲ್ಲನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಗೆ ತೆಂಗಿನ ತುರಿ. ಇದು ನಾಲ್ಕು ಐಟಮ್ಸ್ ಅಷ್ಟೇ: ಕಡಲೆಕಾಯಿ ಬೀಜ, ಅವಲಕ್ಕಿ, ಬೆಲ್ಲ, ತೆಂಗಿನ ತುರಿ. ಈಗ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಬಾಣಲೆ ಇಡಿ. ತೆಂಗಿನಕಾಯಿ ಮತ್ತು ಗೋಡಂಬಿ, ನಿಮಗೆ ಡ್ರೈ ಫ್ರೂಟ್ಸ್ ಏನು ಇಷ್ಟ ಆದರೂ ಹಾಕ್ಕೊಳ್ಬೋದು. ಗೋಡಂಬಿ, ಬಾದಾಮಿ ಎಲ್ಲ ಹಾಕ್ಕೊಳ್ಬೋದು. ನಾನು ಬರೀ ಗೋಡಂಬಿ ಹಾಕ್ತಿದ್ದೀನಿ. ಇದೆರಡನ್ನೂ ಚೆನ್ನಾಗಿ ಸಿಮ್ಮಲ್ಲಿ ಇಟ್ಕೊಂಡು, ಸ್ಟೌವ್ನ ಸಿಮ್ಮಲ್ಲಿ ಇಟ್ಕೊಂಡು ಉರಿಬೇಕು. ಉರಿತಾ ಉರಿತಾ ಬರುವಾಗ ಆ ತೆಂಗಿನಕಾಯಿ ಬ್ರೌನ್ ಕಲರ್ ಆಗ್ತದೆ ನೋಡಿ. ಹಂಗೆ ಮಾಡ್ಕೊಂಡುವಾಗ ಒಂದು ಲೈಟ್ ಬ್ರೌನ್ ಕಲರ್ ಆಗಿದೆ ನೋಡಿ, ಈಗ ಆಗಿದೆ. ಈ ಟೈಮಲ್ಲಿ ನೋಡಿ, ಹಂಗಾಗುವಾಗ ಬೆಲ್ಲನ ಹಾಕ್ಕೊಡ್ಬೇಕು. ಬೆಲ್ಲ ಹಾಕಬೇಕು. ಬೆಲ್ಲ ನೀವು ಎಲ್ಲವೂ ಅಷ್ಟೇ, ಅರ್ಧ ಅರ್ಧ ಕಪ್ಪೇ ತೊಗೊಂಡಿದ್ದೀನಿ ಅಷ್ಟೇ. ನಾಲ್ಕು ಅರ್ಧ ಅರ್ಧ ಕಪ್ ಬರುತ್ತೆ. ಅದನ್ನು ಹಾಕಿ ಅದು ಮೆಲ್ಟ್ ಆಗ್ತಾ ಇರುತ್ತೆ. ಈ ಟೈಮಲ್ಲಿ ಅವಲಕ್ಕಿ ಪುಡಿ ಮಾಡಿದ್ವಲ್ಲ ಅದು, ಆಮೇಲೆ ಕಡಲೆಕಾಯಿ ಬೀಜನ ತರಿತರಿಯಾಗಿ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದು, ಅದೆರಡನ್ನೂ ಹಾಕಿಬಿಟ್ಟು ತುಂಬ ಚೆನ್ನಾಗಿ ಬರುತ್ತೆ, ನೀವು ಮಾಡಿ ನೋಡಿ. ಅದಕ್ಕೆ ಒಂದು ಸ್ಪೂನು ತುಪ್ಪ ಹಾಕ್ಕೊಳ್ಳಿ, ಆಯಿತಾ? ಇಷ್ಟೇ. ಬರೀ ನಾನು ಚಿಕ್ಕ ಕಪ್ಪಲ್ಲಿ ಅರ್ಧ ಅರ್ಧ ತೊಗೊಂಡಿದ್ದೀನಿ, ಅದೇ ಒಂದು 10-20 ಪೀಸ್ ಆಗ್ತದೆ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡುವಾಗ ಆ ಬೆಲ್ಲದ ಜೊತೆಗೆ ಅದೆಲ್ಲ ಕರಗಿ ಇದೆಲ್ಲ ಮಿಕ್ಸ್ ಆಗುತ್ತೆ ನೋಡಿ. ಈ ಇದರಲ್ಲಿ ಬರುತ್ತೆ. ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ, ಏಲಕ್ಕಿ ಪುಡಿ ಹಾಕ್ಕೊಂಡು ಇದನ್ನ ತಿರುಗಿಸ್ತಾ ಇರಬೇಕು, ಆಯಿತಾ? ನೋಡಿ, ಹಿಂಗೆ ತಿರುಗಿಸ್ತಾ ತಿರುಗಿಸ್ತಾ ಇರುವಾಗ ಅದು ಪಾತ್ರೆಗೆ ಅಂಟ್ಕೊಳ್ಳೋದೆ ನಮ್ಮ ಜೊತೆಗೆ ತಿರುಗುತ್ತೆ. ಅಷ್ಟರಲ್ಲಿ ಒಂದು ಪ್ಲೇಟ್ಗೆ ತುಪ್ಪ ಎಲ್ಲ ಸವರ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರೋಣ. ನೋಡಿ, ಹೆಂಗೆ ನಮ್ಮ ಜೊತೆಗೇ ತಿರುಗ್ತಾ ಇರುತ್ತೆ. ಸ್ಪೂನಲ್ಲಿ ನಮ್ಮ ಜೊತೆಗೇ ತಿರುಗ್ತು ಉಂಡೆ ಕಟ್ಕೊಳ್ತಾ ಇದೆ ಅಂದರೆ ಅದು ಅಳತೆ ಕರೆಕ್ಟು. ಈಗ ಆ ತುಪ್ಪ ಹಾಕಿದ ತಟ್ಟೆಗೆ ಅದನ್ನು ಹಾಕ್ಬಿಟ್ಟು ಸ್ಪೂನಲ್ಲಿ ಹಾಗೆ ತಟ್ಟಿ ತಟ್ಟಿ ಕೊಡಿ. ಅದಾದಮೇಲೆ ಆಗಲೇ ಇಮ್ಮಿಡಿಯೇಟಾಗಿಯೇ ಪೀಸಸ್ ಮಾಡ್ಕೊಳ್ಳಿ, ಅಷ್ಟರಲ್ಲೇ ಆರುತ್ತೆ ಅದು. ನೋಡಿ, ಎಷ್ಟು ಟೇಸ್ಟಿಯಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ. ಈ ಒಂದು ಪೀಸ್ ತಿಂದಮೇಲೆ ಇನ್ನೊಂದು ತಿನ್ನೋಣ ಅನಿಸುತ್ತೆ, ಇನ್ನೊಂದು ಪೀಸ್ ತಿಂದಮೇಲೆ ಇನ್ನೊಂದು ಪೀಸ್ ತಿನ್ನೋಣ ಅನಿಸುತ್ತೆ. ಅಷ್ಟು ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ನೀವು ಇವತ್ತು ಟ್ರೈ ಮಾಡಿ. ಇವತ್ತು ಸಂಡೇ, ಮಕ್ಕಳಿಗೆಲ್ಲ ರಜೆ ಇರುತ್ತೆ. ಮಾಡಿಬಿಟ್ಟು ಅದರ ಟೇಸ್ಟ್ ಹೆಂಗಿತ್ತು ಅಂತ ನೀವು ಹೇಳಬೇಕು. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.